ಗುರುಗಳ್ದು ಅದು ಮೂವಿ ರಿಲೀಸ್ ಆಗಿದೆ ಅಂತ ಬಂದಾಗ ಅದನ್ನು ನೋಡಿದೆ.
ಹ್ಞೂ
ಆಗ ನಾನು ಹೇಳಿದೆ, ಗಿರೀಶ್ ಅವರು ಮಾತಾಡ್ತಾಯಿದ್ರು, ಸರ್ ನಾನು ವರ್ಲ್ಡ್ ವೈಡ್ ರಿಲೀಸ್ ನಾನೇ ತೊಗೊಳ್ತೀನಿ, ಎಲ್ಲ ಬೇರೆ ಕಡೆ I help coordinate release ಮಾಡೋಕ್ಕೆ, US ಅಲ್ಲಿ ನಾನು ರಿಲೀಸ್ ಮಾಡ್ತೀನಿ, ಪುರಂದರದಾಸರ ಅದನ್ನೇ ಇನ್ನೊಂದು ಜನವರಿಲಿ ಬರ್ತಾ ಇದೆ, ಸೊ ಆ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಡಿಸಪಾಯಿಂಟ್ ಆಯ್ತು ಅಂಕಲ್. ನಾನು ಲಾಸ್ಟ್ ಇಯರ್ ಬಂದಿದ್ದು 5 ವರ್ಷ ಆಯ್ತು, ಕೋವಿಡ್ ಟೈಮಲ್ಲಿ ಬರೋಕ್ಕಾಗಿಲ್ಲ ಅಂತ.
ಹಾಂ ಹ್ಞೂ
ನಾನು ಅದೇ ಚಿಕ್ಕಮ್ಮನ ಜೊತೆ ಬ್ಯಾಂಗ್ಳೂರಲ್ಲಿ ನಡ್ಕೊಂತ ಇರೋದು, ಎಲ್ಲ ಮಕ್ಕಳು ಇಂಗ್ಲೀಷೇ ಮಾತಾಡೋದು ಅಷ್ಟೇ. ನಾನು ಅದನ್ನ ಶಾಕ್ ಆಯ್ತು, ಇಲ್ಲಿ kannada ಕರ್ನಾಟಕದಲ್ಲೂ kannada ಮಾತಾಡಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡ್ತಾರೆ? ಫುಲ್ ಇಂಗ್ಲೀಷ್ ಅಂಕಲ್. ಇಂಗ್ಲೀಷ್ ಅಂದ್ರೆ ಅವ್ರಿಗೆ ಇಂಗ್ಲೀಷು ಚೆನ್ನಾಗೇ ಮಾತಾಡಲ್ಲ, ಸುಮ್ಮನೆ ಇಂಗ್ಲೀಷ್ ಅಂತ ಇಂಗ್ಲೀಷ್ ಮಾತಾಡ್ತಾರೆ.
ಹ್ಞೂ
ಅದು ಸ್ವಲ್ಪ ಸ್ವಲ್ಪ ನಂಗೆ ಡಿಸಪಾಯಿಂಟ್ ಆಯ್ತು ಅಂಕಲ್. ಕರ್ನಾಟಕದಲ್ಲಿ kannada, ಬ್ಯಾಂಗ್ಳೂರಲ್ಲೂ kannada ಮಾತಾಡಿಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡೋದು ಅಂತ.
ಹ್ಞೂ.
ಅವರು ಬೇರೆ ಬೇರೆ ಭಾಷೆಯಲ್ಲಿ ಕರ್ನಾಟಕ ಹಾಡು ಅಂತ ಎಲ್ಲ ನನಗೆ ಟೀಚ್ ಮಾಡಿದ್ರು. ಪರ್ಫಾರ್ಮೆನ್ಸ್ ಶುರು ಆಯ್ತು. ರಾಮಚಂದ್ರಂ ರಾಜೀವಾಕ್ಷಂ ಶ್ಯಾಮಲಾಂಗಂ ಶಾಶ್ವತ ಕೀರ್ತಿಂ ಕೋಮಲಹಸ್ತಂ ಕೋಸಲ ರಾಜಂ ಮಾಮತ ಹೃತ್ ಕಮಲಾಕಾರಂ. ದೇವ್ರ ಮುಂದೆ ಇದ್ದು ಇಂಪಾರ್ಟೆಂಟ್ ನನಗೆ, ತುಂಬಾ ಇಂಪಾರ್ಟೆಂಟ್. ಅದಕ್ಕಿಂತ ಇನ್ನೇನಿದೆ ಮಾಡೋಕ್ಕೆ ಜೀವನದಲ್ಲಿ? ಸೊ ಅದು ನಂಗೆ ತುಂಬಾ ಇಂಪಾರ್ಟೆಂಟ್ ಇದೆ. 2 ಇಯರ್ಸ್ ಇಂದ ನಾನು ಶಿವರಾತ್ರಿ ಮಾಡ್ತಾ ಇದ್ದೀನಿ.
ಈ ವಯಸ್ಸಿಗೆ ಶಿವರಾತ್ರಿಯಲ್ಲಿ ಫುಲ್ ನೈಟ್ ಅಲ್ಲಿರಬೇಕು ಅಂತ ಅನಿಸ್ತದೆ, ಪಬ್ಬಲ್ಲಿ ಬಾರಲ್ಲಿ ಇರಬೇಕು ಅಂತ ಅನಿಸ್ತಾ ಇಲ್ವಾ?
ಅಯ್ಯೋ ಹಂಗೇನಿಲ್ಲ ಹಂಗ. ಫಸ್ಟ್ ಆಫ್ ಆಲ್ ಇಲ್ಲೀಗಲ್ ಅದು ಮಾಡಕ್ಕೆ. ಸೊ ದೇವ್ರ ಮುಂದೆ ಇದ್ದು ಇಂಪಾರ್ಟೆಂಟ್ ನನಗೆ, ತುಂಬಾ ಇಂಪಾರ್ಟೆಂಟ್. ಅದಕ್ಕಿಂತ ಇನ್ನೇನಿದೆ ಮಾಡೋಕ್ಕೆ ಜೀವನದಲ್ಲಿ? ಸೊ ಅದು ನಂಗೆ ತುಂಬಾ ಇಂಪಾರ್ಟೆಂಟ್ ಇದೆ. 2 ಇಯರ್ಸ್ ಇಂದ ನಾನು ಶಿವರಾತ್ರಿ ಮಾಡ್ತಾ ಇದ್ದೀನಿ. ಫುಲ್ ರಾತ್ರಿ ಇಟ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಮಲ್ಕೊಳ್ಳೋದು. ಆದರೆ ಅದು ರಾತ್ರಿಯಿಂದ ಬೆಳಗ್ಗೆ ಅದು ಏನೋ ಡಿಫ್ರೆಂಟ್ ಆಗಿ ಫೀಲ್ ಇರುತ್ತೆ ಅಂಕಲ್. ಅಂದ್ರೆ ಆ ಶಿವನ್ ಮುಂದೆ, ಲಿಂಗ ಮುಂದೆ ಇರೋದು, ಮೆಡಿಟೇಟ್ ಮಾಡೋದು, ಪ್ರೇಯರ್ ಮಾಡೋದು, ಅದು ತುಂಬಾ ಒಂದು ಡಿಫ್ರೆಂಟ್ ಫೀಲಿಂಗೇ ಇದೆ ನನಗೆ.
ಕರ್ನಾಟಕ ಸಂಗೀತ ಅಪ್ಪ ಅಮ್ಮನ ಒತ್ತಡದಿಂದ ಕಲ್ತದ್ದ ನಿನ್ನ ಆಸಕ್ತಿ?
ಫಸ್ಟಿಂದ ಅಮ್ಮಂದು ಸ್ವಲ್ಪ ಪುಷ್ ಮಾಡ್ಬೇಕಿತ್ತು.
ಹಾಂ.
ಆಮೇಲೆ ನಂಗೂ ಇಷ್ಟ ಆಯ್ತು, ಹಾಡು ಹೇಳೋದು ಇಷ್ಟ ಆಯ್ತು. ನಾನು ಪರ್ಫಾರ್ಮ್ ಮಾಡ್ತಾ ಇದ್ದೆ, ಅಕ್ಕಲ್ಲೂ ಪರ್ಫಾರ್ಮ್ ಮಾಡ್ತಾ ಇದ್ದೆ, ಈ ಲೋಕಲ್ಲು ಪರ್ಫಾರ್ಮ್ ಮಾಡ್ತಾ ಇದ್ದೆ. ತುಂಬಾ ಇಷ್ಟ ಆಯ್ತು ನನಗೆ. ಸೊ
ಅಂದವೋ ಅಂದವೋ kannada ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವೋ ನನ್ನಯ ಗೂಡು, ನನ್ನ ಹಾಡು ಅಲ್ಲಿದೆ ನೋಡು.
ಹಾಗೆ ಇಂಟ್ರೆಸ್ಟ್ ಬಿಲ್ಡ್ ಆಯ್ತು, ಬಿಲ್ಡ್ ಆಯ್ತು. ಅಮ್ಮ ಮ್ಯೂಸಿಕ್ ಟೀಚರ್ ಅಂತ ಕರ್ಕೊಂಡೋದ್ರು, ಗುರು ಒಂದು ಶ್ರೀವಿದ್ಯಾ ಆಂಟಿ ಅಂತ.
ಹ್ಞೂ
ಅವರು ಬೇರೆ ಬೇರೆ ಭಾಷೆಯಲ್ಲಿ ಕರ್ನಾಟಕ ಹಾಡು ಅಂತ ಎಲ್ಲ ನನಗೆ ಟೀಚ್ ಮಾಡಿದ್ರು. ಪರ್ಫಾರ್ಮೆನ್ಸ್ ಶುರು ಆಯಿತು.
ಯಾವ್ದಾದ್ರು ಒಂದು ಸಣ್ಣ ಗುನುಗ್ಬೋದಾ?
ಎಲ್ಲ ಎಲ್ಲ ರಾಮಚಂದ್ರಂ ರಾಜೀವಾಕ್ಷಂ ಶ್ಯಾಮಲಾಂಗಂ ಶಾಶ್ವತಕೀರ್ತಿಂ ಕೋಮಲಹಸ್ತಂ ಕೋಸಲರಾಜಂ ಮಾಮತಹೃತ್ ಕಮಲಾಕಾರಂ ಮಾರುತಿಯುಕ್ತಂ ಧೀಮಂತಂ ಮಾನಿತಭಕ್ತಂ ಶ್ರೀಮಂತಂ ಕೌಮಾರವರಂ ಗುರುಗುಹಮಿತ್ರಂ ಕಾರುಣ್ಯನಿಧಿಂ ದಶರಥಪುತ್ರಂ ಭೂಮಿಸುತಾಪಂ ಭೂಪತಿರೂಪಂ ಕೋಮಲಪಲ್ಲವಕಾದಂಬೋದಂ ಕಾಮಗುರುಂ ಸೀತಾರಾಮಂ ಕೌಸ್ತುಭಭೂಷಂ ವಂದೇವಂ ರಾಮಚಂದ್ರಂ ರಾಜೀವಾಕ್ಷಂ ಶ್ಯಾಮಲಾಂಗಂ ಶಾಶ್ವತಕೀರ್ತಿಂ ಕೋಮಲಹಸ್ತಂ ಕೋಸಲರಾಜಂ ಮಾಮತಹೃತ್ಕಮಲಾಕಾರಂ ಮಾರುತಿಯುಕ್ತಂ ಧೀಮಂತಂ ಮಾನಿತಭಕ್ತಂ ಶ್ರೀಮಂತಂ.
ಹಾಂ,
ಅದು ಒಂದು ಚಿಕ್ಕದು.
very good, thank you, very good sir.
Thank you.
ಈ ಸರಿ haridasara dinachariಗೆ ಇನ್ಸ್ಪೈರ್ ಆಗಿ ಬಂದಿದ್ದೀರಿ ಅಂತ ಕೇಳಲ್ಪಟ್ಟೆ.
ಎಸ್ ಸರ್, ಅದು ಗುರುಗಳ್ದು ಅದು ಮೂವಿ ರಿಲೀಸ್ ಆಗಿದೆ ಅಂತ ಬಂದಾಗ ಅದನ್ನು ನೋಡಿದೆ.
ಹ್ಞೂ
ಆಗ ನಾನು ಹೇಳಿದೆ, ಗಿರೀಶ್ ಅವರು ಮಾತಾಡ್ತಾಯಿದ್ರು, ಸರ್ ನಾನು ವರ್ಲ್ಡ್ ವೈಡ್ ರಿಲೀಸ್ ನಾನೇ ತೊಗೊಳ್ತೀನಿ, ಎಲ್ಲ ಬೇರೆ ಕಡೆ I help coordinate release ಮಾಡೋಕ್ಕೆ US ಅಲ್ಲಿ ನಾನು ರಿಲೀಸ್ ಮಾಡ್ತೀನಿ, ಪುರಂದರದಾಸರ ಅದನ್ನೇ ಇನ್ನು ಜನ್ವರಿಲಿ ಬರ್ತಾಯಿದೆ, ಸೊ ಆ ಟೈಮಲ್ಲಿ ರಿಲೀಸ್ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಬರೋ ಅಷ್ಟೊತ್ತಿಗೆ ಫೀಡ್ಬ್ಯಾಕ್ ತುಂಬ ಜನ, ಸರ್ ಸುರೇಶ್ ಅವ್ರು ಯಾವಾಗ ರಿಲೀಸ್ ಮಾಡಿ, ಯಾವಾಗ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ ಅದು ಒಂದು ಗ್ರೂಪ್ ಕೇಳ್ತಾ ಇದ್ದಾರೆ. ಸೊ ಅದ್ರದ್ದು ವರ್ಕ್ ಮಾಡ್ತಾಯಿದ್ದೀನಿ.
ಹ್ಞೂ
ಮೂವಿ ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು, ತುಂಬ sir it's culturally it's one of the best movie.
ನಿಮಗೇನು ಅನ್ನಿಸ್ತು ಮೂವಿ? ಹ್ಞೂ
ನಾನು ಅದನ್ನೇ ಹೇಳ್ತಾ ಇದ್ದೆ, ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಗೆ ನಮ್ಮ ಕಲ್ಚರ್ನ ತೋರಿಸುವಂಥ ಮೂವಿ ಅದು. ಗುರುಗಳದ್ದೆಲ್ಲ ಹಾಡುಗಳು, ಪುರಂದರದಾಸರ ಹಾಡುಗಳು, ಕೃತಿಗಳು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನಂಗೆ ಅದು ತುಂಬ ಹಿಡಿಸ್ತು. ನಾನು ಆವಾಗಲೇ ಹೇಳಿದೆ, ಗಿರೀಶ್ ಇದನ್ನು ನಾವು ಬೇರೆ ಲೆವೆಲಲ್ಲಿ ಮಾರ್ಕೆಟ್ ಮಾಡಿ ತೊಗೊಂಡೋಗ್ಬೇಕು. kannada ಮೂವಿ ಅಂತ ಮಾಮೂಲಾಗಿ ಪ್ರಮೋಟ್ ಮಾಡಬಾರ್ದು, but it has a good audience. ನಾನು ಅದೇ ಹೇಳಿ, outside ಅವ್ರ Kannada, even non Indians and Americans also should watch, because ಅವ್ರ ದಿನಚರಿ ಹೇಗಿತ್ತು ಅದು, it's not easy ಅವ್ರ ಆ ಟೈಮಲ್ಲಿ.
correct.
ಅದನ್ನು ನಾವು ಅವೇರ್ನೆಸ್ ತೊಗೊಂಡೋಗಿ ಮಾಡಬೇಕಷ್ಟೆ.
ನೀನು ನೋಡಿದೆ ಬರೀ?
ಇಲ್ಲ, ಇನ್ನೂ ನೋಡಿಲ್ಲ, ನೋಡ್ಬೇಕು.
ಇಲ್ಲ ಇಲ್ಲ,
ಹ್ಞೂ
ಅದೊಂದು ಆಸೆ ಇದೆ ನೋಡ್ಬೇಕಂತ.
ಸೊ ಯಾವಾಗ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡ್ತೀವಿ?
ಇವನು ಸರ್ ಈಗ ಜನವರಿ ಪುರಂದರದಾಸ ಟೈಮಲ್ಲಿ 19, 26. ಸೊ ಅಲ್ಲಿ ನಾವು ರಿಲೀಸ್ ಮಾಡೋಕ್ಕಾದ್ರೆ ಸರ್ ಗ್ರೂಪಲ್ಲಿ ವರ್ಕೌಟ್ ಮಾಡೋಕ್ಕೆ, ಯಾಕಂದರೆ ಕೆಲವು ಪ್ರೋಗ್ರಾಮ್ಗಳಿರುತ್ತೆ, ಅವರು ಆಗಲ್ಲ, ಆ ಗ್ರೂಪ್ನ ಕೇಳ್ಕೊಂಡು. ಬಟ್ ಜನವರಿಲಿ ರಿಲೀಸ್, ಜನವರಿ ಫೆಬ್ರವರಿ ಟೈಮಲ್ಲಿ ರಿಲೀಸ್ ಮಾಡೋಕ್ಕೆ ಅಂತ ಇದ್ದೀನಿ.
ದಾಸರ ಆರಾಧನೆಯಲ್ಲಿ ರಿಲೀಸ್ ಮಾಡಬೇಕು.
ದಾಸರ ಆಗ ಮಾಡಿದ್ರೆ ಅದು ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ, ಅದನ್ನು ಪ್ಲ್ಯಾನ್ ಇದೆ. ಈಗ ಮೊನ್ನೆ ಸಿಂಗಪೂರು ಅದೆಲ್ಲ ಕೇಳಿದ್ದಾರೆ, UK ಅದೆಲ್ಲ ಮಾತಾಡ್ತಾ ಇದ್ದೀನಿ. ಸೊ ಒನ್ಸ್ it's ಎಲ್ಲ ಕಡೆ ವರ್ಲ್ಡ್ ವೈಡ್ ರಿಲೀಸ್ ಪ್ಲ್ಯಾನ್ ಇದೆ ಸರ್.
ಮತ್ತೆ ಯಾವ್ದಾದ್ರು ಸಿನಿಮಾದ ಪ್ಲ್ಯಾನಿಂಗ್ ಇದೆಯಾ?
ಇದಾದಮೇಲೆ ನಾನು ಶುರು ಮಾಡ್ತೀನಿ. ನಾನು ಈಗ ರಜೆಗೆ ಬಂದೆ, ನಾನು ಯಾವುದು ಇದು ಮಾಡಲಿಲ್ಲ, but I start working on it.
ಹ್ಞೂ ಹ್ಞೂ
ಅದೇ ನಂದು ವರ್ಕು ತುಂಬ ಪ್ರೆಷರ್ ಇದೆ. ನಾನು IT director ಒಂದು ಕಂಪ್ನೀಲಿ.
ಹ್ಞೂ ಹ್ಞೂ ಮಿಸ್ಸಸ್ಸು ಕೆಲಸ ಮಾಡ್ತಾರಲ್ವ?
ಸೊ ಅದನ್ನು ಮಿಸ್ಸಸ್ ಕೆಲಸ ಮಾಡ್ತಾರೆ, ಅಮ್ಮ
ನಿಮ್ಮ ದಿನಚರಿಗಳು ಹೇಗಿರ್ತವೆ ಅಲ್ಲಿ?
ದಿನಚರಿಗಳು ಅದೇ ನಾನು ಮಿಲ್ವಾಕಲ್ಲಿ ಇರೋದು, ಬಟ್ ನನ್ನ ಕಂಪ್ನಿ ಶಿಕಾಗೋಲಿದೆ.
ಹಾಂ,
ಸೊ ನಾನು ಸೋಮವಾರ ಅಲ್ಲಿಗೆ ಹೋಗ್ಬಿಟ್ಟು 2-3 ದಿನ ಅಲ್ಲೇ ಇರ್ತೀನಿ. ಸೊ ಅಲ್ಲಿ ವರ್ಕ್ ಮಾಡಿ ಆಮೇಲೆ ನಾನು ವಾಪಸ್ ಬರೋದು.
ಆಮೇಲೆ ಮನೆಗೆ ಬರ್ತಾರೆ.
ಆವಾಗ ಮಕ್ಕಳನ್ನೆಲ್ಲ ಅವಳು ನೋಡ್ಕೊಳ್ಳೋದು, ಕರ್ಕೊಂಡೋಗೋದು. ನಮ್ಮ ವಿಸ್ಕಾನ್ಸನ್ ಕಡೆ ಸ್ನೋ ಜಾಸ್ತಿ, ಸೊ ಸ್ನೋ ಬಂದರೆ ತುಂಬ ಜಾಸ್ತಿ ಸ್ನೋ ಇರುತ್ತೆ.
ಹ್ಞೂ
ಸೊ ಆವಾಗ ಅವಳೆಲ್ಲ ಕರ್ಕೊಂಡು ಹೋಗ್ಬೇಕಲ್ಲ, ಸೊ ನಾನು ಬಂದಾಗ ವರ್ಕ್ ಮಾಡೋಕ್ಕೆ ಅದರ ಮೇಲೆ ವರ್ಕೌಟ್ ಮಾಡ್ಕೊಂಡು ಮಾಡ್ತೀನಿ. 3 ದಿನ ಅಲ್ಲಿ ವರ್ಕ್ ಮಾಡಿಬಿಟ್ಟು ಮನೆಗೆ ಬಂದು 2 days work from home.
ಹ್ಞೂ
So ಆ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್. ಇವನು ಇವಾಗ ಕಾಲೇಜ್ಗೆ ಇನ್ನೇನು ಹೋಗಬೇಕು, ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು.
ಇವನ್ನೆಲ್ಲ ನೀವೇ ಬಿಡಬೇಕಾ ಅಥವಾ ಅವರೇ ಹೋಗ್ತಾರೆ?
ಸ್ಕೂಲ್ ಬಸ್ ಬರುತ್ತೆ, ಗೌರ್ಮೆಂಟ್ ಸ್ಕೂಲ್ ಬಸ್, ಅದು ಒಂದು ಚೆನ್ನಾಗಿದೆ.
ಹ್ಞೂ.
ನಿಮ್ಗೆ ಅಮೆರಿಕದಲ್ಲಿ ಸ್ಕೂಲಿಂಗ್ ಸಿಸ್ಟಮ್ ಗೌರ್ಮೆಂಟ್ ಸ್ಕೂಲ್ ಆದರೂ ಚೆನ್ನಾಗಿ ಎಜುಕೇಷನ್ ಇದೆ. ಸೊ they go to ಅಲ್ಲೇ ಹೋಗೋದು ಬರೋದು ಮಾಡ್ತಾರೆ. ಸ್ಕೂಲ್ ಬಸ್ ಹೋಗುತ್ತೆ, ಕರ್ಕೊಂಡು ಹೋಗುತ್ತೆ, ಕರ್ಕೊಂಬರುತ್ತೆ. ಸೊ ಅದು ಪ್ರಾಬ್ಲಮ್ ಇಲ್ಲ.
ಅನೀಶ್, ಊರಿಗೆ ಬಂದಾಗ ಊರಿನಲ್ಲಿ ಸಂಬಂಧಿಕರ ಮನೆ ಇತ್ಯಾದಿ ಹೀಗೆಲ್ಲ ತಿರುಗಾಡ್ತಾ ಇದ್ದಾಗ ಇಲ್ಲಿಯ ಜೀವನ, ಇಲ್ಲಿಯ ಮಕ್ಕಳು, ಇಲ್ಲಿಯ ಕಲ್ಚರ್ ಏನು ಅನ್ನಿಸ್ತದೆ?
ಹಾ, ಸ್ವಲ್ಪ ಡಿಸಪಾಯಿಂಟ್ ಆಯ್ತು ಅಂಕಲ್.
ಹಾಂ.
ನಾನು ಲಾಸ್ಟ್ ಇಯರ್ ಬಂದಿದ್ದು 5 ವರ್ಷ ಆಯ್ತು, ಕೋವಿಡ್ ಟೈಮಲ್ಲಿ ಬರೋಕ್ಕಾಗಿಲ್ಲ ಅಂತ.
ಹ್ಞೂ
ನಾನು ಅದೇ ಚಿಕ್ಕಮ್ಮನ ಜೊತೆ ಬ್ಯಾಂಗ್ಳೂರಲ್ಲಿ ನಡ್ಕೊಂತ ಇರೋದು, ಎಲ್ಲ ಮಕ್ಕಳು ಇಂಗ್ಲೀಷೇ ಮಾತಾಡೋದು ಅಷ್ಟೇ. ನಾನು ಅದನ್ನ ಶಾಕ್ ಆಯ್ತು, ಇಲ್ಲಿ kannada ಕರ್ನಾಟಕದಲ್ಲೂ kannada ಮಾತಾಡಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡ್ತಾರೆ? ಫುಲ್ ಇಂಗ್ಲೀಷ್ ಅಂಕಲ್. ಇಂಗ್ಲೀಷ್ ಅಂದ್ರೆ ಅವ್ರಿಗೆ ಇಂಗ್ಲೀಷು ಚೆನ್ನಾಗೇ ಮಾತಾಡಲ್ಲ, ಸುಮ್ಮನೆ ಇಂಗ್ಲೀಷ್ ಅಂತ ಇಂಗ್ಲೀಷ್ ಮಾತಾಡ್ತಾರೆ.
ಹ್ಞೂ
ಅದು ಸ್ವಲ್ಪ ಸ್ವಲ್ಪ ನಂಗೆ ಡಿಸಪಾಯಿಂಟ್ ಆಯ್ತು ಅಂಕಲ್. ಕರ್ನಾಟಕದಲ್ಲಿ kannada, ಬ್ಯಾಂಗ್ಳೂರಲ್ಲೂ kannada ಮಾತಾಡಿಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡೋದು ಅಂತ ಸ್ವಲ್ಪ ಆಯ್ತು ನಂಗೆ.
ಹ್ಞೂ. ಅಮೆರಿಕದಲ್ಲಿ ನಿನ್ನ ಸ್ಕೂಲಲ್ಲಿ ಯಾರಿಗಾದರೂ ಒಂದೆರಡು kannada ಕಲಿಸಿದ್ದು ಉದಾಹರಣೆ ಇದೆಯಾ? ಅಲ್ಲಿ ಅವರಿಗೆ ಯಾರಿಗಾದರೂ, ನಿಮ್ಮ ಫ್ರೆಂಡ್ಸ್ಗಳಿಗೆ?
ಫ್ರೆಂಡ್ಸ್ಗಳಿಗೆ ಅವ್ರು ಕೇಳ್ತಾ ಇದ್ದಾರೆ, ಸ್ವಲ್ಪ ತಮಾಷೆ ಅಂತ ಕೇಳ್ತಾರೆ, ಇದು ಈ ವರ್ಡ್ನ ಕನ್ನಡಲ್ಲಿ ಹೆಂಗ್ ಹೇಳೋದು ಅಂತ, ಈ ಸಿಟಿನ ಹೆಂಗ್ ಪ್ರೊನೌನ್ಸ್ ಮಾಡೋದು ಅಂತ. ಈ ಪ್ರಾಜೆಕ್ಟ್ಸ್ಗಳಿರುತ್ತೆ ಅಲ್ವಾ. ನನ್ನ ಫ್ರೆಂಡ್ ಒಂದ್ಸತಿ ಇಂಡಿಯಾಗೆ ಅಸೈನ್ ಆದ. ಸೊ ನಾನು ಕೇಳ್ತಾ ಇದ್ದ, ಇದನ್ ಗೊತ್ತಾ, ಇದನ್ ಗೊತ್ತಾ, ಇದನ್ ಗೊತ್ತಾ? ನಾನು ಹಿಂದಿ ಮಾತಾಡಲ್ಲ ಅಂತ ಹೇಳ್ದೆ. ಬೇರೆ ಬೇರೆ 50 ಡಿಫ್ರೆಂಟ್ ಭಾಷೆಗಳಿದೆ. ಹೌದಾ, 50 ಭಾಷೆನಾ ಅಂತ ಅವ್ನು ಅನ್ಕೊಬಿಟ್ಟೆ ಇಂಡಿಯನ್ ಅಂತ ಒಂದ್ ಲ್ಯಾಂಗ್ವೇಜ್ ಅಂತ. ಸೊ ನಾನು ಸ್ವಲ್ಪ ಟೀಚ್ ಮಾಡ್ಬೇಕು ಅವ್ರಿಗೆ, ಅವ್ರಿಗೆ ಅರ್ಥ ಆಗಲ್ಲ. ಸೊ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅವ್ರು ನನ್ನ ಕಲ್ಚರು ಅಂತ ಟೀಚ್ ಮಾಡಬೇಕು ಅಂತ ನನಗೂ ಒಂದು ಸ್ವಲ್ಪ ಆಸೆ ಇರುತ್ತೆ. So you should expand our culture ಅಂತ.
ಅಲ್ಲಿದ್ದುಕೊಂಡು kannada ಕಲ್ಚರು ಇಲ್ಲಿ ಬಂದಾಗ ಸ್ವಲ್ಪ ನಿಮಗೆ ಆಶ್ಚರ್ಯ ಆಗುತ್ತೆ ಅಂದ್ರ?
ಅದೇ ತುಂಬಾ ಆಶ್ಚರ್ಯ ಆಯ್ತು ನಮಗೆ.
ಅದೇ ಅದೇ ಅದೇ.
ಅಯ್ಯೋ, ಅರಂಗೇಟ್ರಮ್ ಟೈಮಲ್ಲಿ ಸಾಕು, ಥೌಸಂಡ್ಸ್ ಆಫ್ ಪೀಪಲ್ ಬರ್ತಾರೆ.
ರಜದಲ್ಲಿ ನಿಮಗೆ ಅದೊಂದು ಅರಂಗೇಟ್ರಮ್ ಏಪ್ರಿಲ್ ಮೇ ಟೈಮಲ್ಲಿ ಅರಂಗೇಟ್ರಮ್ ಇರುತ್ತೆ. ಏನಂದರೆ ಅದು ತುಂಬ ವಾರಕ್ಕೊಂದು 10-12 ಪ್ರೋಗ್ರಾಮ್, 2 ತಿಂಗಳ ನಿಮ್ಗೆ 10-12 ಪ್ರೋಗ್ರಾಮ್ ಇರುತ್ತೆ. ಕೆಲವು ಸಲ ಬೇರೆ ಊರಿಗೆ ಹೋಗ್ಬೇಕು, ಅವ್ರು ನಮ್ಗೆ ಗೊತ್ತಿರೋರ್ದು. ಸೊ ಆ ರೀತಿ ಅದೇ ನೀವು ಇನ್ನೊಂದು ಸಲ ಪಾಸಿಟಿವ್ ನೋಡ್ಬೇಕಾದ್ರೆ it's culturally ಅವರು ಪೇರೆಂಟ್ಸು they are also imbibing it.
ಹೌದು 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 ಹೌದು.
ಇಂಡಿಯಾ ಬಗ್ಗೆ ಅಂದರೆ ನೀವು ಹೇಳೋಕೆ August 15 India fest ಎಲ್ಲ ಸಿಟಿಲೂ ಮಾಡ್ತಾರೆ.
ಹ್ಞೂ
that's become ಒಂಥರ ಬಿಗ್ಗೆಸ್ಟ್ ಇದಾಗ್ಬಿಟ್ಟಿದೆ culturally. It's become creating an awareness, ಎಲ್ರಿಗೂ ಅವೇರ್ನೆಸ್ ಬರ್ತಾಯಿದೆ ಇಂಡಿಯಾ ಬಗ್ಗೆ. ಏನು ಇಂಡಿಯಾ ಫೆಸ್ಟ್ ಅಟೆಂಡ್ ಆಗ್ತಾರೆ. ಇನ್ಫ್ಯಾಕ್ಟ್ ನಾನು 3 ವರ್ಷ ಮಿಲ್ವಾಕಿಲಿ ಇಂಡಿಯಾ ಫೆಸ್ಟ್ ಮಾಡ್ತಾರೆ, 5,000 ಜನ 6,000 ಜನ ಬರ್ತಾಯಿದ್ರು. ಬರೋದೇ ಅಂದರೆ ಡಿಫ್ರೆಂಟ್ ಫುಡ್ಸ್ ಎಲ್ಲ ನೋಡ್ತಾರೆ. ಆಮೇಲೆ ನಾವು ಆ ಟೈಮಲ್ಲಿ ನಾವು ಎಕ್ಸಿಬಿಷನ್ ಥರ ಎಲ್ಲ ಇಟ್ಬಿಟ್ಟು ಇಂಡಿಯಾ ಅಂದರೆ ಏನು ಆ ಥರ ಅವೇರ್ನೆಸ್ ಕೊಡ್ತೀವಿ, ಜನಗಳಿಗೆ ಅದು ಹೆಲ್ಪ್ ಆಗುತ್ತೆ.
ಹ್ಞೂ.
ಅದನ್ನು ಮಾಡ್ತಾ ಇರೋದ್ರಿಂದ ರಾಜ್ಯೋತ್ಸವ kannada ಹಾಂ ಸರ್, ಯಾ ವಿಸ್ಕಾನ್ಸಲ್ಲಿ ಜಾರ್ಜಿಯಾ 2021ರಲ್ಲಿ ಮಾಡಿದ್ರೆ, 2022ರಲ್ಲಿ ನಾವು ವಿಸ್ಕಾನ್ಸನ್ ಗವರ್ನರ್ ಪಿಟಿಷನ್ ಕೊಟ್ಬಿಟ್ಟು ನವಂಬರ್ 1 ರಾಜ್ಯೋತ್ಸವ ಡೇ ಗವರ್ನರ್ ಅದೊಂದು ಪ್ರೊಕ್ಲಮೇಷನ್ ಗವರ್ನರ್ ಕೊಟ್ಟರು.
ಆಮೇಲೆ ನೀವು ರಾಜ್ಯೋತ್ಸವವನ್ನು ಈಗ ಅಧಿಕೃತವಾಗಿ ಅಲ್ಲಿ ಇದು ಮಾಡಿದ್ದು ಸ್ವಲ್ಪ ಅದನ್ನು ಹೇಳಿ. ಹ್ಞೂ
ಸೊ ಅದು ನಮ್ಗೆ ರೆಕಗ್ನಿಷನ್ ನಮ್ಮ ಸ್ಟೇಟ್ಗೆ. ಅದಾದಮೇಲೆ ವಿದ್ಯಾಭೂಷಣ ಅವ್ರದ್ದು 50 ವರ್ಷದ ಸಾಧನೆಗೆ ಒಂದು ಗವರ್ನರ್ ಪ್ರೊಕ್ಲಮೇಷನ್ ಕೊಟ್ಟರು.
ಹ್ಞೂ
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಹೋದ್ಸಲ ಬಂದಾಗ ಅದು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದು, it got approved. Yakshagana day ಅಂತ ಒಂದು ಡೇ, ಮೇಯರು ಅಲ್ಲೊಂದು ಸಿಟಿ ಮೇಯರು ಅದಕ್ಕೆಲ್ಲ ಕಮರೇಷನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ನಮ್ಗೆ ಅದು ಅಂದರೆ ಆಟ ನಿಮ್ಗೆ ಇನ್ನೊಂದಂದರೆ ತೆಲುಗು ತಮಿಳು ಮಾಡಿಲ್ಲ, ಸೊ ನಾವು ಕನ್ನಡದವ್ರು ಅದು ಮಾಡ್ದು.
ಹ್ಞೂ
Rajyotsava day it's recognition from Kannadigas, ಅದನ್ನು ನಾವು ಮಾಡಿದ್ವಿ.
ಹ್ಞೂ. ನಿಮಗೆ ಇದೆಲ್ಲದರ ಹಿಂದೆ ಇರುವಂಥ ಈ ಸಾಂಸ್ಕೃತಿಕ ಮನಸ್ಸು, ಅದರ ಬಗ್ಗೆ ತುಂಬ ಹೆಮ್ಮೆ ಮತ್ತು ಸಾರ್ಥಕತೆ ಇದೆಯಾ ನೀವು ಮಾಡ್ತಾ ಇರೋ ಕೆಲಸದ ಬಗ್ಗೆ?
ಹ್ಞೂ ಹಾಂ, ಇದೆ ಸರ್. ಅದು ನಮ್ಮ ಅಂದರೆ ನಮ್ಮದೊಂದು ಅಳಿಲು ಸೇವೆ, kannada ಅಥವಾ ಭಾರತೀಯ ಸಂಸ್ಕೃತಿನ ಅಲ್ಲಿ ನಾವು ಇದು ಮಾಡ್ತಾ ಇರೋದು ಅಲ್ಲಿ ಹೆಮ್ಮೆ ಇದೆ. ಅದೇ ಇನ್ನೂ ಮಾಡಬೇಕು, ಟೈಮ್ ನೋಡಿಕೊಂಡು ಫ್ಯಾಮಿಲಿ.
ಹ್ಞೂ.
ಸೊ ಮುಂಚೆ ತುಂಬ ಮಾಡಿ ಆಮೇಲೆ ನಾವು ಫ್ಯಾಮಿಲಿನೂ ಮಕ್ಕಳದು ನಾವು ನೋಡಬೇಕಲ್ಲ, ಸೊ ಈಗ ಒಂದು ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊಂಡಿದ್ದೀನಿ.
ಹೌದು.
ಸೊ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತೀವಿ. ಸೊ ಅದು ಬೇರೆಯವರು ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಸಹಾಯ ಮಾಡ್ತೀವಿ. ಕೆಲವ್ರು ಮಾಡ್ತಾರೆ, ನಾನು ಮೂವಿ ರಿಲೀಸ್ ಮಾಡ್ತಾ ಇದ್ದೀನಿ ಅಂತ ಮೊರಲ್, ಓಕೆ ನಾನು ಏನು ಸಪೋರ್ಟ್ ಮಾಡೋಕ್ಕೆ ಮಾಡ್ತೀವಿ ಅಂತ. ಸೊ ಆಗ ನಡೀತಾ ಇದೆ.
ಭಾರತದ ಇವತ್ತಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಒಟ್ಟು ಭೌಗೋಳಿಕವಾಗಿ ಭಾರತದ ಬಗ್ಗೆ ಏನು ಅನ್ನಿಸ್ತದೆ ನಿಮಗೀಗ?
ಹಾಂ, ಗೌರವ ಇದೆ, ನಂಗೆ ತುಂಬ ಗೌರವ ಇದೆ, ಅದು ರೆಸ್ಪೆಕ್ಟು ಇದೆ.
ಹ್ಞೂ.
ಜನಗಳು ಮುಂಚೆ ಯಾವಾಗ ನಿಮ್ಮ ನ್ಯೂಸಲ್ಲಿ ಯಾವಾಗಲೂ ಒಂದು ಸ್ವಲ್ಪ ಬರೋದು, ಈಗ ಅಲ್ಲಿ ನ್ಯೂಸಲ್ಲಿ ಇಂಡಿಯಾ ಬಗ್ಗೆ ಬರುತ್ತೆ. So there is a recognition. In fact Biden ಹೋದ್ಸಲ ಮೋದಿ ಬಂದಾಗ ನಾನು CNN ನೋಡಿದ್ದೆ, ಬೈಡನ್ ವಾಸ್ ಹೇಳ್ತಾ ಇದ್ರಂತೆ, ನನಗೆ ಬರ್ತಾರೋ ರಿಕ್ವೆಸ್ಟ್ ನಿಮ್ಮನ್ನು ಭೇಟಿ ಮಾಡೋಕೆ ಅನ್ನೋದು ವೈಟ್ ಹೌಸ್ಗೆ, it's more than, ನಾನು ಅಷ್ಟು ನೋಡೇ ಇಲ್ಲ, ಅಷ್ಟು ಜನ ಕೇಳ್ತಾ ಇದ್ದಾರೆ. ಸೊ ಅಂದರೆ ಅಷ್ಟು ಇದಿದೆ ನಂಗೆ.
ಹೌದು, ಅವರೇ ಓಪನ್ ಆಗಿ ಹೇಳಿದ್ದಾರೆ, ನನಗಿಂತ ಹೆಚ್ಚು ನೀವು ಜನಪ್ರಿಯರು.
ಅದೇ ನನ್ನ ಫ್ರೆಂಡ್ಸ್ಗೂ ಗೊತ್ತು ಮೋದಿ ಯಾರ ಅಂತ ಅಷ್ಟು.
ಸೊ ಟ್ರಂಪ್ ಹಾಗೆ ಆ ರೀತಿ ಇದೆ. ಅದನ್ನ ಹೇಳ್ಬೇಕು. ಸೊ ಅದನ್ನ ತುಂಬಾ ಜನಕ್ಕೆ ಗೊತ್ತಿದೆ. ಸೊ ಆಮೇಲೆ ಇವಾಗ ಇಂಡಿಯಾ ನೋಡಬೇಕು ಅಂತ ಅದು ಅವೇರ್ನೆಸ್ ಬರ್ತಾ ಇದೆ. ಸೊ ಆ ರೀತಿ ಒಂದು 10 ವರ್ಷದಲ್ಲಿ ಇಂಪ್ರೂವ್ ಆಗಿದೆ ಸರ್.